ಅದು ಮಧ್ಯ ಕರ್ನಾಟಕದ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ. ಕಳೆದ 11 ವರ್ಷಗಳಲ್ಲಿ 3 ಲಕ್ಷಕ್ಕೂ ಅಧಿಕ ಹೃದಯ ರೋಗಿಗಳಿಗೆ ಚಿಕಿತ್ಸೆ ನೀಡಿದ್ದು, ಇದೀಗ ಡಯಾಲಿಸಿಸ್ ಪೇಷಂಟ್ಗಳಿಗೆ ಅನುಕೂಲವಾಗಲೆಂದು ಉಚಿತ ವಾಹನ ವ್ಯವಸ್ಥೆ ಕಲ್ಪಿಸಿದೆ. ಹಾಗಿದ್ರೆ ಯಾವುದು ಆ ಆಸ್ಪತ್ರೆ ಅಂತೀರಾ? ಇಲ್ಲಿದೆ ನೋಡಿ.
ಡಯಾಲಿಸಿಸ್ ರೋಗಿಗಳಿಗೆ ಉಚಿತ ವಾಹನ ಸೇವೆ ಆರಂಭಿಸಿದ ಆಸ್ಪತ್ರೆ. ದಾವಣಗೆರೆಯ ಎಸ್ಎಸ್ ನಾರಾಯಣ ಹೆಲ್ತ್ ಆಸ್ಪತ್ರೆಯಿಂದ ವಾಹನ ಸೇವೆ ಆರಂಭ. davanagere ಸುತ್ತಲಿನ 25 ಕಿಲೋಮೀಟರ್ ವ್ಯಾಪ್ತಿಯ ಡಯಾಲಿಸಿಸ್ ಚಿಕಿತ್ಸೆ ಪಡೆಯುತ್ತಿರುವ ರೋಗಿಗಳಿಗೆ ಉಚಿತ ವಾಹನ ಸೌಲಭ್ಯ. ಉಚಿತ ವಾಹನ ಸೇವೆಗೆ ಚಾಲನೆ ನೀಡುತ್ತಿರುವ ಸಂಸದರು, ಸಂಸದರಿಗೆ ಸಾಥ್ ನೀಡಿದ ವೈದ್ಯರು ಹಾಗೂ ಸಿಬ್ಬಂದಿ. ಈ ದೃಶ್ಯ ಕಂಡು ಬಂದಿದ್ದು davanagere ನಗರದ ಎಸ್ಎಸ್ ನಾರಾಯಣ ಹೆಲ್ತ್ ಆಸ್ಪತ್ರೆಯಲ್ಲಿ. ಹೌದು, ಮಧ್ಯ ಕರ್ನಾಟಕದ ಸೂಪರ್ ಸ್ಪೆಷಾಲಿಟಿ ಆರೋಗ್ಯ ಸೇವೆ ಒದಗಿಸುತ್ತಿರುವ ಎಸ್ಎಸ್ ನಾರಾಯಣ ಹೆಲ್ತ್ ಆಸ್ಪತ್ರೆ ಕಳೆದ 11 ವರ್ಷಗಳಿಂದ 3 ಲಕ್ಷಕ್ಕೂ ಹೆಚ್ಚು ಹೃದಯ ರೋಗಿಗಳಿಗೆ ಚಿಕಿತ್ಸೆ ಒದಗಿಸುತ್ತಾ ಬಂದಿದೆ. ಅಷ್ಟೇ ಅಲ್ಲದೆ ನರರೋಗ ವಿಜ್ಞಾನ, ಮೂತ್ರಪಿಂಡ ವಿಜ್ಞಾನ ಮತ್ತು ಗ್ಯಾಸ್ಟ್ರೋ ಎಂಟರಾಲಜಿ ಚಿಕಿತ್ಸೆಗಳನ್ನು ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಒದಗಿಸಲಾಗುತ್ತಿದೆ. ಇದರ ಜೊತೆಗೆ ಮೂತ್ರಪಿಂಡ ಸಮಸ್ಯೆಗಳಿಂದ ಬಳಲುತ್ತಿರುವ ರೋಗಿಗಳಿಗೆ ಡಯಾಲಿಸಿಸ್ ಚಿಕಿತ್ಸೆ ಅಗತ್ಯವಿದ್ದು, ಇದೀಗ ಡಯಾಲಿಸಿಸ್ ರೋಗಿಗಳಿಗೆ ಅನುಕೂಲವಾಗುವ ದೃಷ್ಟಿಯಿಂದ ಉಚಿತ ವಾಹನ ಸೇವೆಯನ್ನು ಎಸ್ಎಸ್ ನಾರಾಯಣ ಹೆಲ್ತ್ ಆಸ್ಪತ್ರೆ ಆರಂಭಿಸಿದೆ. davanagere ಸುತ್ತಲಿನ 25 ಕಿಲೋಮೀಟರ್ ವ್ಯಾಪ್ತಿಯ ಡಯಾಲಿಸಿಸ್ ಚಿಕಿತ್ಸೆ ಪಡೆಯುತ್ತಿರುವ ರೋಗಿಗಳಿಗೆ ಉಚಿತ ವಾಹನ ಸೌಲಭ್ಯ ಇಂದಿನಿಂದ ಆರಂಭವಾಗಿದ್ದು, ಸಂಸದೆ ಡಾಕ್ಟರ್ prabhamallikarjun ಉಚಿತ ವಾಹನ ಸೇವೆಗೆ ಚಾಲನೆ ನೀಡಿದರು.
SS Institution of Medical Science Research Centre ಮತ್ತು ನಾರಾಯಣ ಹೆಲ್ತ್ ಇವರ ಒಂದು ಸಂಯುಕ್ತಾಶ್ರಯದಲ್ಲಿ ನಾರಾಯಣ ಹೆಲ್ತ್ನವರು ಡಯಾಲಿಸಿಸ್ ಸರ್ವಿಸಸ್ ಎಕ್ಸ್ಪ್ಯಾಂಡ್ ಮಾಡಬೇಕು ಅಂತ ವೆಹಿಕಲ್ ಲಾಂಚ್ ಮಾಡಿದ್ವಿ, ಫ್ಲ್ಯಾಗ್ ಆಫ್ ಮಾಡಿದ್ದು. ಈಗಾಗಲೇ ಅವರಲ್ಲಿ 16 ಮಿಷೀನ್ಸ್ ಇದ್ದಾವೆ ವಾರ್ಡ್ಗಳಲ್ಲಿ, ಮತ್ತು ಇನ್ನೆರಡು ಯೂನಿಟ್ಸ್ನ ಅವರು ICUನಲ್ಲಿ ಕೂಡ ಇಟ್ಕೊಂಡಿದ್ದಾರೆ. ಒಟ್ಟಾರೆ 18 ಡಯಾಲಿಸಿಸ್ ಯೂನಿಟ್ಸ್ ಇದೆ. ಭಾಳ ಚೆನ್ನಾಗಿ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ. ಪ್ರತಿ ಡಯಾಲಿಸಿಸ್ ಸೈಕಲ್ಗೂ ಅರೌಂಡ್ ₹1500 ಚಾರ್ಜ್ ಮಾಡ್ತಾ ಇದ್ದಾರೆ. ಇದಲ್ಲದೆ ESI ಸ್ಕೀಮ್ಸ್ನಲ್ಲಿರೋರು, ಬೇರೆ ಸ್ಕೀಮ್ ಪೇಷಂಟ್ಸ್ನು ಕೂಡ ಡಯಾಲಿಸಿಸ್ ಸೇವೆ ಕೊಡ್ತಾ ಇದ್ದಾರೆ. ಆಮೇಲೆ ಒಟ್ಟಾರೆ ಇಡೀ ನಮ್ಮ 25 ಕಿಲೋಮೀಟರ್ ರೇಡಿಯಸ್ davanagere ಸುತ್ತಮುತ್ತಲಿರುವಂತಹ ಹಳ್ಳಿ ಪ್ರದೇಶಗಳಿರ್ಬೋದು ಅಥವಾ ನಮ್ಮ ಬೇರೆ ಬೇರೆ ತಾಲೂಕುಗಳಲ್ಲಿ, ನಗರಗಳಲ್ಲಿ, ಗ್ರಾಮೀಣ ಭಾಗದಲ್ಲಿ ಈ ಬಸ್ ಸಂಚಾರದಲ್ಲಿರುತ್ತೆ. ನೀವೊಂದು ಕಾಲ್ ಮಾಡಿದರೆ ಒಂದು ಟೋಲ್ ಫ್ರೀ ನಂಬರ್ ಕೊಡ್ತಾರೆ. ಕಾಲ್ ಮಾಡಿದರೆ ಪಿಕಪ್ ಮತ್ತು ಡ್ರಾಪ್ ಎರಡೂ ಕೂಡ ಫ್ರೀ ಆಗುತ್ತೆ.
ಎಸ್ಎಸ್ ನಾರಾಯಣ ಹೆಲ್ತ್ ಆಸ್ಪತ್ರೆಯಲ್ಲಿ 18 ಡಯಾಲಿಸಿಸ್ ಯಂತ್ರಗಳಿದ್ದು, ಡಯಾಲಿಸಿಸ್ ಮಾಡಲು ಒಬ್ಬರಿಗೆ 1,500 ರೂಪಾಯಿ ಫೀಸಿದೆ. ಉಚಿತ ವಾಹನ ಸೇವೆಯಿಂದ ರೋಗಿಗಳಿಗೆ ಸಮಯ ಪಾಲನೆ ಜೊತೆಗೆ ಓಡಾಟದ ವೆಚ್ಚವೂ ಉಳಿತಾಯವಾಗಲಿದೆ. ಮುಂದಿನ ದಿನಗಳಲ್ಲಿ ಈ ಯೋಜನೆ ನೋಡಿಕೊಂಡು ಅದನ್ನು ವಿಸ್ತರಿಸಲು ಆಸ್ಪತ್ರೆಯ ಆಡಳಿತ ಮಂಡಳಿ ನಿರ್ಧರಿಸಿದೆ.
ಡಯಾಲಿಸಿಸ್ ವಾಹನಕ್ಕೆ ಟೋಲ್ ಫ್ರೀ ನಂಬರ್ 8884123453 ಇದ್ದು, ಇದಕ್ಕೆ ಕರೆ ಮಾಡಿದರೆ ಸಾಕು, ವಾಹನ ಬಂದು ಡಯಾಲಿಸಿಸ್ ರೋಗಿಗಳನ್ನು ಕರೆತಂದು ಅವರನ್ನು ವಾಪಸ್ ಕರೆದುಕೊಂಡು ಹೋಗುವ ವ್ಯವಸ್ಥೆಯನ್ನು ಮಾಡಲಾಗಿದೆ ಎನ್ನುತ್ತಾರೆ ವೈದ್ಯರು.
ಈಗ ShamanurShivashankarappa Institute of Medical Science ಮತ್ತು ನಾರಾಯಣ ಹೃದಯಾಲಯ ಇಬ್ಬರು ಕೈ ಜೋಡಿಸಿ ಭಾಳ ಜನ ಡಯಾಲಿಸಿಸ್ ಮಾಡಿಸ್ಕೊಂಡು ಇಲ್ಲಿಂದ ಉಪಯೋಗ ಪಡ್ಕೊಂಡು ಹೋಗ್ತಾ ಇದ್ದಾರೆ. ಕೆಲವ್ರಿಗೆ ಇಲ್ಲಿ ಹಾಸ್ಪಿಟ್ಲು ದೂರ ಅನ್ಸ್ಬೋದಾ ಅಥವಾ ಬರೋಕ್ಕೆ ಕಷ್ಟ ಆಗ್ಬೋದು, ಮನೆಯಲ್ಲಿ ಫ್ಯಾಮಿಲಿ ಮೆಂಬರ್ಸ್ ಕರ್ಕೊಂಬರೋಕ್ಕೆ ಇಲ್ದಿರೋರು ಇರ್ಬೋದು. ಅಂಥವ್ರಿಗೆಲ್ಲ ಬಂದು ಮಾಡಿಸ್ಕೊಂಡು ವಾಪಸ್ ಹೋಗ್ಲಿಕ್ಕೆ ಕಷ್ಟ ಆಗೋದ್ರಿಂದ ಈ ಒಂದು ವ್ಯಾನ್ ಕ್ರಿಯೇಟ್ ಮಾಡಿ, ಈ ಥರ ತೊಂದರೆ ಆದವ್ರಿಗೆ ಒಂದು ನಂಬರ್ ಫೋನ್ ಮಾಡಿದರೆ ಸಾಕು, ಅವ್ರು ಬಂದು ನಾವು ಹೋಗಿ ಅವ್ರನ್ನ ಕರ್ಕೊಂಡು ಬಂದು ಡಯಾಲಿಸ್ ಮಾಡಿ ವಾಪಸ್ ಕರ್ಕೊಂಡು ಅವ್ರ ಮನೆಗೆ ಬಿಡ್ತೀವಿ. ಇದು ಆಲ್ಮೋಸ್ಟ್ ಒಂದು 25 ಕಿಲೋಮೀಟರ್ ರೇಡಿಯಸ್. ಈಗ ನಾವು ಒಂದು ವೆಹಿಕಲ್ ಸ್ಟಾರ್ಟ್ ಮಾಡಿದ್ದೀವಿ. ಬರ್ತಾ ಬರ್ತಾ ಇನ್ನು ಮುಂದೆ ಸಿಚುವೇಶನ್ ನೋಡಿಕೊಂಡು, ಎಷ್ಟು ಡಿಮ್ಯಾಂಡ್ ಇದೆ ನೋಡಿಕೊಂಡು ಇನ್ನೂ ಜಾಸ್ತಿ ಮಾಡಬೇಕಂತ ಒಂದು ಪ್ಲ್ಯಾನ್ ಇದೆ.
ಸೊ ಇದು actually this is considered as one of the pilot project ಈಗ. ಸೊ ಬೇಸಿಕಲಿ ಉದ್ದೇಶ ಏನಿತ್ತು ಇದು, ಆ್ಯಕ್ಚುಲಿ ಇದು ಸ್ಟಾರ್ಟ್ ಆಗಿದ್ದು ಹೆಂಗೆ ಅಂದರೆ, just we are having some ಇದು on the over the table ಒಂದು ಕಾನ್ವರ್ಸೇಷನ್ ಇತ್ತು. ಜಸ್ಟ್ ಹೆಂಗೆ ಏನು ಲೈಕ್ ಏನೇನು ಕಷ್ಟ ಆಗ್ತಾ ಇತ್ತು ಪೇಷಂಟ್ಸಿಗೆ, ಡಯಾಲಿಸಿಸ್ ಪೇಷಂಟ್ಸಿಗೆ ಏನು ಯಾವ ಥರ ಪ್ರಾಬ್ಲಮ್ಸ್ ಆಗುತ್ತೆ, ಫೈನಾನ್ಷಿಯಲ್ ಆಗಲಿ, ಟ್ರಾನ್ಸ್ಪೋರ್ಟೇಷನ್ ಆಗಲಿ, ಈ ಥರ ಎಲ್ಲ. ಸೊ ಆ ಟೈಮಲ್ಲಿ ಇದು ಜಸ್ಟ್ ಒಂದು ಕಾನ್ಸೆಪ್ಟ್ ನಮ್ಮ ತಲೆಗಳಿಗೆ ಬಂದಿದ್ದು. ಸೊ ಇದನ್ನು ಎಲ್ಲ ಡಿಸ್ಕಷನ್ಗೆಲ್ಲ ಹೋದ್ಮೇಲೆ ಇಲ್ಲಿ ನಾರಾಯಣ ಸಂಸ್ಥೆ FD ಆದವರು ಸುನಿಲ್ ಅಂತ ಅವರು ಮತ್ತು ನಮ್ಮ ಅರುಣ್ ಸರ್ ಹತ್ರನೂ ಚರ್ಚೆ ಮಾಡಿದರು, SS hospital medical director. So ಇದೆಲ್ಲ ಲೈಕ್ ಒಂದು ಹಂತಕ್ಕೆ ಬಂದಮೇಲೆ ಇದನ್ನ ಕಾನ್ಸೆಪ್ಟನ್ನ ಸ್ಟಾರ್ಟ್ ಮಾಡಬೇಕು ಅಂತ ಇವತ್ತು ಪ್ರಭಾ ಮೇಡಮ್ ಅವ್ರ ಹತ್ರ, ಅವರ ಮೆಂಬರ್ ಆಫ್ ಪಾರ್ಲಿಮೆಂಟ್, ಸೊ ಇವರು ಇವತ್ತು ಫ್ಲ್ಯಾಗ್ ಆಫ್ ಮಾಡಿದರು. ಸೊ ಇದು ಬೇಸಿಕಲಿ ಏನು ಅಂದರೆ, just it covers like patients who are getting dialysis services at our hospital. Basically 24 kilometers ರೇಡಿಯಸ್ಸಿಂದ ಯಾರು ಬರ್ತಾರಲ್ಲ, ಸೊ ಅವರಿಗೆ ಪಿಕಪ್ ಆಗಲಿ ಡ್ರಾಪ್ ಆಗಲಿ ಆ ಸೌಲಭ್ಯನ ಇದು ಕೊಡ್ತಕ್ಕಂಥದ್ದು ಬೇಸಿಕಲಿ ಸರ್ವಿಸಸ್.
ಈ ಸಂದರ್ಭದಲ್ಲಿ ಆಸ್ಪತ್ರೆಯ ವ್ಯವಸ್ಥಾಪಕ ನಿರ್ದೇಶಕರಾದ ಸುನಿಲ್ ಬಂಡರಿಗಲ್, ಮ್ಯಾನೇಜರ್ ಪ್ರಶಾಂತ್ ಸೇರಿದಂತೆ ಎಸ್ಎಸ್ ನಾರಾಯಣ ಹೆಲ್ತ್ನ ಸಿಬ್ಬಂದಿಗಳಿದ್ದರು. ಒಟ್ಟಿನಲ್ಲಿ ಡಯಾಲಿಸಿಸ್ ರೋಗಿಗಳಿಗೆಂದು ಉಚಿತ ವಾಹನ ಸೇವೆ ಆರಂಭಿಸುವ ಮೂಲಕ ಎಸ್ಎಸ್ ನಾರಾಯಣ ಹೆಲ್ತ್ ಆಸ್ಪತ್ರೆ ಹೊಸ ಯೋಜನೆ ಆರಂಭಿಸಿದ್ದು ಸಾರ್ವಜನಿಕರ ಪ್ರಶಂಸೆಗೆ ಪಾತ್ರವಾಗಿರೋದಂತೂ ಸತ್ಯ.